ಯಾಕೋ ಗೋವಿಂದ ಅಳ್ತಿದೀಯಾ ಚಿಕ್ಕ ವಯಸ್ಸಲ್ಲಿ ಆಡ್ತಿರ್ಬೇಕಾದ್ರೆ ನಮ್ಮಪ್ಪ ಪುಣ್ಯಾತ್ಮ ಯಾವಾಗಲೂ ಬಾಯಿ ಬಡ್ಕೋತಿದ್ದ ಲೇ ಮಗನೇ ಮುಚ್ಕೊಂಡು ಸ್ಕೂಲ್ಗೆ ಹೋಗು ಮುಚ್ಕೊಂಡು ಸ್ಕೂಲ್ಗೆ ಹೋಗು ಅಂತ ಅವನ ಮಾತನ್ನ ಕ್ಯಾರೆ ಅಂತನೂ ಕೇಳಿದೆ ಕೇರ್ ಮಾಡ್ದೆ ಹೋಗಿದ್ದಕ್ಕೆ ಇವತ್ತು ನನ್ನ ಜೀವನ ಅಂಡು ಸುಟ್ಟು ಬೆಕ್ಕು ಥರ ಆಗೋಗಿದೆ ಅಪ್ಪ ಸರಿಯಾಗಿ ಹೇಳೋ ಏನಾಯ್ತು ಪ್ರೀತಿಯಲ್ಲಿ ಇರೋ ಸುಖ ಗೊತ್ತಾಗಿರಲಿಲ್ಲ ಮೌನ್ ಕಾಯಿ ನನಗೆ ಮೌನ್ ಇಷ್ಟ ಇಲ್ಲ ಸಾರಿ ಅಪ್ಪ ಹಣ ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನಿನ್ನ ಗರ್ಲ್ ಫ್ರೆಂಡ್ ತಗೋಣ ಅವಳಿಗೆ ಮಾವಿನ ಹುಳಿ ತಿನ್ನೋ ಟೈಮ್ ಇನ್ನು ಬಂದಿಲ್ಲ ಎಗರ್ ಹೌದಾ ಅಣ್ಣ ಒಂದ್ ನಿಮಿಷ ಅಣ್ಣ ಈ ನರ ದೌರ್ಬಲ್ಯಕ್ಕೆ ನಮ್ಮಪ್ಪ ಕಡಕ್ ಆಗಿರೋ ನಾಟ್ಯ ಕೊಡ್ತಾನೆ ಇಲ್ಲೇ ಅಣ್ಣ ಗೇಟ್ ಹತ್ರ ಅವನೇ ನೀವು ಅಂದ್ರೆ ಕುಡಿಸ್ಬಿಡ್ತೀನಿ ತಗತೀರಾ ಮಗನೇಲೇ ನನಗೆ ನರಗಳ ದೌರ್ಬಲ್ಯ ಇದೆ ಅಂತ ಹೇಳ್ತೇನೆ ಮೊಕ್ಕದ ಮೇಲೆ ಹಾಕ್ಬಿಡ್ತೀನಿ ಚಾಕು ತಗೊಂಡು ಒಟ್ಟು ಬಿಡಪ್ಪ ನೀವ್ ಅಪ್ಪ ನರಗಳ ದೌರ್ಬಲ್ಯ ನನಗಲ್ಲೋ ಮಲಾ ಹೇಗಿದ್ಯಾ ಹತ್ತು ನಿಮಿಷದಿಂದ ಕಾಯ್ತಾ ಇದ್ದೀನಿ ಅಯ್ಯೋ ನಾನ್ ಕರೆಕ್ಟ್ ಟೈಮ್ಗೆ ಬಂದೆ ಆ ಮಾವ್ ಕಾಯಿ ಮಾರೋಣ

ಇದು ಹುಚ್ಚಾಟನೂ ಅಲ್ಲ ಹುಡುಗಾಟನೂ ಅಲ್ಲ ಪ್ರೇಮದ ಸಂಕೇತ ಪ್ರೇಮದ ಆಕ್ರೋಶ ಪ್ರೇಮದ ಕಾಣಿಕೆ ಮತ್ತಿನ್ನೇನೋ ನಿನ್ನ ಪ್ರೀತಿಗೆ ಫಿದಾ ಆಗ್ಬಿಟ್ಟು ತಬ್ಗೊಂಡ್ಬಿಟ್ಟು ಲೊಚ್ಚ ಲೊಚ್ಚ ಅಂತ ಮುತ್ಕೊಟ್ಬಿಟ್ಟಿರ್ತಾಳೆ ಮತ್ತೆ ಚಿಂಪಾಂಜಿ ನನ್ನ ಮಗನೆ ನನಗೆ ಮೊದಲೇ ಡೌಟ್ ಇತ್ತು ಪಕ್ಕದ ಬಿದಿ ಕಮಲಾ ಮತ್ತೆ ನಿನ್ನ ಮಧ್ಯೆ ಕುಚ್ಕುಚ್ ನಡೀತಾ ಇದೆ ಅಂತ ಸ್ಪೆಲ್ಲಿ ಮಿಸ್ಟೇಕ್ ಆಗೋಯ್ತು ಕೋಮಾಲ ಅಂತ ಬರೆಯೋ ಬದಲು ಕಾಮಾಲ ಅಂತ ಬಿಟ್ಟಿದ್ದೆ ಏನ್ ಮಾಡ್ತೀಯ ಇವತ್ತಳ ನಾಳೆ ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡು ನನ್ನ ಸೇರ್ತಾಳೆ ಅನ್ಕೊಂಡಿದ್ದೆ ಅವಳಾಗ್ಲೆ ಯಾವೊಂದು ಸೊಂಟ ಹಿಡ್ಕೊಂಡು ಗಲ್ಲಿ ಗಾಸಿ ಮಾಡ್ತಾವಳೆ ಸುಬ್ರಹ್ಮಣ್ಯ ನೀನೇ ಹೇಳು ನಾನೇನು ತಮಿಳ್ನಾಡು ನೋಡ್ತಾರ ಕಾವೇರಿ ನೀರ್ ಕೇಳಿದ್ನಾ ಇಲ್ಲ ಪಾಕಿಸ್ತಾನ್ ತೋರ್ತಾರ ಕಾಶ್ಮೀರ ಕೇಳಿದ್ನಾ ಇಲ್ಲ ರಾವಣ ಅಂತರ ಕಂಡವ್ರ ಹೆಂಡತಿನ ಕೇಳಿದ್ನ ನನ್ನ ಪ್ರೀತಿನ ಕೇಳಿದೆ ಕೊಡ್ಲಿಲ್ವೇ ಕೊಡ್ಲೇ ಇಲ್ವೇ ಲೇ ಗೋವಿಂದ ಈಗಿನ ಕಾಲ್ದ ಹುಡುಗಿರ್ನ ನಂಬ್ಕೊಂಡು ಫೀಲ್ ಮಾಡ್ಕೊಂಡು ಗೊಡೋ ಅಂತಿದೆಯಲ್ಲ ಬಿಟಾಕೋ ಇದನ್ನ